ಹೌಸ್ ಆಫ್ ಫೀನಿಕ್ಸ್ ಅತ್ಯಂತ ಕುತೂಹಲದಿಂದ ಕಾಯುತ್ತಿರುವ ಫೀನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಅನ್ನು ಪ್ರಸ್ತುತಪಡಿಸುತ್ತದೆ. ಜೂನ್ ಮತ್ತು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಸಾಟಿಯಿಲ್ಲದ ಶಾಪಿಂಗ್ ಡೀಲ್ಗಳು, ಮನಮೋಹಕ ಮನರಂಜನೆ, ರುಚಿಕರವಾದ ತಿನಿಸುಗಳು ಮತ್ತು ಅನೇಕ ಅಚ್ಚರಿಗಳು, ಉಡುಪುಗಳು, ಗೃಹಾಲಂಕಾರಗಳು, ಎಲೆಕ್ಟ್ರಾನಿಕ್ಸ್, ಸುಗಂಧ ದ್ರವ್ಯಗಳು, ಆಭರಣಗಳು ಮತ್ತು ಇನ್ನೂ ಅನೇಕ ಬಗೆಗಳ ಉನ್ನತ ಬ್ರ್ಯಾಂಡ್ಗಳ ಮೇಲೆ ಶೇಕಡ ಅರವತ್ತಕ್ಕೂ ಹೆಚ್ಚಿನ ರಿಯಾಯಿತಿ. ಬನ್ನಿ, ಈ ಬೃಹತ್ ಮಾರಾಟದಲ್ಲಿ ಪಾಲ್ಗೊಂಡು ಆನಂದಿಸಿ. ರೋಮಾಂಚಕ ಅನುಭವವನ್ನು ಕಳೆದುಕೊಳ್ಳಬೇಡಿ. ಫೀನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಕೇವಲ ಶಾಪಿಂಗ್ ಕಾರ್ಯಕ್ರಮವಲ್ಲ, ಫೀನಿಕ್ಸ್ ಮಾರ್ಕೆಟ್ ಸಿಟಿಯನ್ನು ಸಂತೋಷ ಮತ್ತು ಸಂಭ್ರಮಗಳ ಪರಿಸರವಾಗಿ ಪರಿವರ್ತಿಸುವ ರೋಮಾಂಚಕ ಆಚರಣೆ. ಕಾರ್ನಿವಲ್ ಡ್ಯಾನ್ಸರ್ಗಳು ಮತ್ತು ಸ್ಟಿಲ್ಟ್ ವಾಕರ್ಗಳಿಂದ ಹಿಡಿದು ಕಾರಿಡಾರ್ಗಳ ಮೂಲಕ ಲೈವ್ ಬ್ಯಾಂಡ್ಗಳು ಮತ್ತು ಪ್ರೇಕ್ಷಕರನ್ನು ಮನರಂಜಿಸುವ ಆಕರ್ಷಕ ಪ್ರದರ್ಶನಗಳವರೆಗೆ ಈ ಸಂಭ್ರಮದ ಸಮಯದಲ್ಲಿ ಕ್ಷಣವಾದರೂ ಬೇಸರಕ್ಕೆ ಆಸ್ಪದವಿರುವುದಿಲ್ಲ. ಫೀನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ನಿಮ್ಮ ಮನಸ್ಸನ್ನು ಸಂತೋಷಪಡಿಸುವ ಮತ್ತು ಎಲ್ಲ ವಯಸ್ಸಿನ ಶಾಪಿಂಗ್ಗಳಿಗೆ ಮರೆಯಲಾಗದ ನೆನಪುಗಳನ್ನು ಸೃಷ್ಟಿಸುವ ಸಂದರ್ಭ. ನಟಿ ಅಕ್ಷರ ಹಾಸನ್ ವೈಟ್ಫೀಲ್ಡ್ನ ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಫೀನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಅಧಿಕೃತವಾಗಿ ಉದ್ಘಾಟಿಸಿ ಇಡೀ ಇವೆಂಟ್ಗೆ ಗ್ಲಾಮರ್ ಮತ್ತು ವೈಭವವನ್ನು ತುಂಬಿದ್ದಾರೆ. ಈ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಕಾರ್ನಿವಲ್, ಬೆರಗುಗೊಳಿಸುವ ಪ್ರದರ್ಶನಗಳು, ಸಮ್ಮೋಹಕ ಸಂಗೀತ ಕಚೇರಿಗಳು ಮತ್ತು ಸೊಗಸಾದ ತಿನಿಸುಗಳು ಇದ್ದವು. ರೋಮಾಂಚಕ ಬಂಪರ್ ಆಫರ್ಗಳು, ಉಡುಗೊರೆಗಳು ಮತ್ತು ಹೊಚ್ಚ ಹೊಸ ಕಾರು ಸೇರಿದಂತೆ ಕೋಟಿಗಟ್ಟಲೆ ಮೌಲ್ಯದ ಬಹುಮಾನಗಳು ನಿಮಗಾಗಿ ಕಾದಿವೆ.